ಹಾಯ್, ಎಲ್ಲರಿಗೂ ನಮಸ್ಕಾರಗಳು. ತಮಗೆಲ್ಲರಿಗೂ ನಮ್ಮ ಒಂದು ಈ ಯೂಟ್ಯೂಬ್ ಕ್ಲಾಸ್ಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಬನ್ನಿ ನನ್ನ ಪ್ರೀತಿಯ ಸ್ಪರ್ಧಾರ್ಥಿಗಳೇ, G P S T R ಮತ್ತು ಪಿ ಎಸ್ ಟಿ ಆರ್ ಮತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಇತಿಹಾಸದ ವಿಷಯಗಳನ್ನು ನಾವು ಸವಿಸ್ತಾರವಾಗಿ ನೋಡ್ಕೊಳ್ತಾ ಹೋಗ್ತಾ ಇದ್ದೀವಿ. ಈಗ ಆರನೇ ತರಗತಿಯಿಂದ ನಾವು ಈ ಕ್ಲಾಸ್ಗಳನ್ನು ಸ್ಟಾರ್ಟ್ ಮಾಡಿದ್ದೇವೆ. ಅದೇ ರೀತಿಯಾಗಿ ಆ, ಏನಾಗ್ತೈತಪ್ಪ ಅಂದ್ರೆ ನಾವು ಹನ್ನೆರಡನೇ ತರಗತಿವರೆಗೂ ಸಹ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪ್ರಶ್ನೆ ಉತ್ತರಗಳನ್ನ, ಹಾಗಾದ್ರೆ ಅವುಗಳ ಜೊತೆ ಪಾಠದ ವಿವರಣೆಯನ್ನು ಸಹ ನೋಡ್ತಾ ಇದ್ದೀವಿ. ಹಾಗಾದ್ರೆ ಮೊದಲ ಬಾರಿಗೆ ನಮ್ಮ ವಿಡಿಯೋನ ಯಾರು ನೋಡ್ತಾ ಇದ್ದಾರೆ, ಒಂದು ಲೈಕ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಈ ವಿಡಿಯೋವನ್ನು ಸಹ ನಿಮ್ಮ ಫ್ರೆಂಡ್ಸ್ಗಳಿಗೆ ಸಹ ಶೇರ್ ಮಾಡಿ. ಹಾಗಾದ್ರೆ ನಾವು ನಿನ್ನೆ ಅವಧಿಯಲ್ಲಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳ ಬಗ್ಗೆ ಏನ್ ಮಾಡಿದಪ್ಪ ಅಂದ್ರೆ ಮೊದಲನೆಯದಾಗಿ ಶಾತವಾಹನರ ಬಗ್ಗೆ ನೋಡಿಕೊಂಡೆವು, ಆ ನಂತರ ಎರಡನೆಯದಾಗಿ ಕದಂಬರ ಬಗ್ಗೆ ನೋಡಿಕೊಂಡೆವು. ಹಾಗಾದ್ರೆ ಇವತ್ತಿನ ದಿನ ನಾವು ಗಂಗರ ಮನೆತನದ ಬಗ್ಗೆ ನೋಡಿಕೊಳ್ಳೋಣ. ದಕ್ಷಿಣ ಭಾರತವನ್ನು ಆಡಿರ್ತಕ್ಕಂತಹ ಪ್ರಾಚೀನ ರಾಜವಂಶಗಳಲ್ಲಿ ಗಂಗರ ಮನೆತನವು ಪ್ರಮುಖವಾಗಿರ್ತಕ್ಕಂಥದ್ದಾಗಿದೆ. ಈ ಸಮಯದಲ್ಲಿ ಕದಂಬರು ವಾಯುವ್ಯ ಕರ್ನಾಟಕದಲ್ಲಿ ಕದಂಬರು ವಾಯುವ್ಯ ಕರ್ನಾಟಕದಲ್ಲಿ ತಾವು ಆಳ್ವಿಕೆಯನ್ನ ನಡೆಸಲಿಕ್ಕೆ ಆರಂಭಿಸಿದಂತ ಸಂದರ್ಭದಲ್ಲಿ ಗಂಗರು ಏನ್ ಮಾಡ್ತಾರಪ್ಪ ಅಂದ್ರ ದಕ್ಷಿಣ ಕರ್ನಾಟಕದಲ್ಲಿ ಏಳಿಗೆಗೆ ಬರ್ತಾರ. ಗಂಗರು ದಕ್ಷಿಣ ಕರ್ನಾಟಕದಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರ ಏಳಿಗೆಗೆ ಬರ್ತಾರ. ಹಾಗಾದ್ರ ಅತಿ ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿರ್ತಕ್ಕಂತಹ ರಾಜ್ಯ ವಂಶವೆಂದರೆ ಅದು ಯಾವ್ದಪ್ಪ ಅಂದ್ರ ಗಂಗರ ರಾಜ್ಯ ಮನೆತನ. ದಕ್ಷಿಣ ಭಾರತದ ಪ್ರಾಚೀನ ರಾಜ್ಯವಂಶಗಳಲ್ಲಿ ಅತಿ ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿರ್ತಕ್ಕಂತಹ ರಾಜ್ಯ ಮನೆತನವೆಂದರೆ ಅದು ಯಾವ ಮನೆತನ? ಗಂಗರ ರಾಜ್ಯ ಮನೆತನ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಅವರು ಸುಮಾರು ಆರುನೂರು ಐವತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ನಡೆಸಿದರು. ಎಷ್ಟು ವರ್ಷಗಳ ಕಾಲ? ಸುಮಾರು ಆರುನೂರ ಐವತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ನಡೆಸಿದರು. ಹಾಗಾದ್ರೆ ಗಂಗರ ಮನೆತನದ ಸ್ಥಾಪಕ ಅಂತಾಗ ಕೊಂಗಣಿ ವರ್ಮ, ಕೊಂಗಣಿ ವರ್ಮ ಅಂತೇಳಿ ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಮಾಧವ ಮತ್ತು ದಡಿಗ, ಮಾಧವ ಮತ್ತು ದಡಿಗ ಅಂತಕ್ಕಂಥವ್ರು ಈ ಗಂಗರ ಮನೆತನದ ಸ್ಥಾಪಕರಾಗಿದ್ದಾರೆ. ಹಾಗಾದ್ರ ಗಂಗರ ಮನೆತನದ ಸ್ಥಾಪಕನಾದ್ರ ಈ ಮನೆತನದ ನೋಡ್ರಿ ಪ್ರಸಿದ್ಧ ಅರಸ ಅಂದಾಗ ಯಾರಾಗಿದಾರಪ್ಪ ಅಂದ್ರ ದುರ್ವಿನೀತ. ಯಾರಾಗಿದಾರ? ದುರ್ವಿನೀತ ಅಂತಕ್ಕಂಥವ ಏನಾಗಿದ್ದಾನಪ್ಪ ಅಂದ್ರ ಈ ಮನೆತನದ ಪ್ರಸಿದ್ಧ ಅರಸನಾಗಿದ್ದಾನ. ಹಾಗಾದ್ರ ನಾವು ಗಂಗರ ಮನೆತನದ ರಾಜಧಾನಿಯ ಬಗ್ಗೆ ನೋಡುವುದಾದ್ರ ಏನರಿ, ತಲಕಾಡು ಅಂತಕ್ಕಂಥದ್ದು ಇವರ ರಾಜಧಾನಿಯಾಗಿತ್ತು. ತಲಕಾಡಿನ ಗಂಗರು. ಕುವಲಾಲ, ಕೋಲಾರ, ಈಗಿನ ಕೋಲಾರ ಇವರ ರಾಜಧಾನಿಯಾಗಿತ್ತು. ಬೆಂಗಳೂರನ್ನ ಆಳ್ವಿಕೆ ಮಾಡಿರ್ತಕ್ಕಂತಹ ಮೊಟ್ಟ ಮೊದಲ ರಾಜ್ಯ ಮನೆತನವಂದ್ರೆ ಅದು ಗಂಗರ ಮನೆತನ ಆಗಿತ್ತು. ಈ ರೀತಿಯಾಗಿ ಗಂಗರು ಏನ್ ಮಾಡ್ತಾರಪ್ಪ ಅಂದ್ರೆ ಅತಿ ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿರ್ತಕ್ಕಂಥ ಒಂದು ರಾಜ್ಯ ವಂಶ ಅದು ಏನಾಗಿದೆ, ಗಂಗರ ಮನೆತನ ಆಗಿದೆ. ಹಾಗಾದ್ರ ಗಂಗರ ಮನೆತನದ ಬಗ್ಗೆ ನಾವು ಮತ್ತಷ್ಟು ನೋಡುವುದಾದ್ರೆ ಈ ವಂಶವನ್ನ ಯಾರು ಆಳ್ತಾರಪ್ಪ ಅಂದ್ರ ದುರ್ವಿನಿತ ಅಂತಕ್ಕಂಥವನ್ನ ಆಳ್ತಾನ, ಪ್ರಸಿದ್ಧ ದೊರೆ. ಹಾಗಾದ್ರೆ ದುರ್ವಿನಿತನ ತಾಯಿ ಯಾರಂದ್ರ ಜ್ಯೇಷ್ಠಾದೇವಿ. ಯಾರಪ್ಪ ಅಂದ್ರ ಜ್ಯೇಷ್ಠಾದೇವಿ ಅಂತಕ್ಕಂಥವಳು ದುರ್ವಿತನ ತಾಯಿಯಾಗಿದ್ದಾಳ. ಹಾಗಾದ್ರೆ ಇವಳು ಪುನ್ನಾಟ ರಾಜ ಮನೆತನಕ್ಕೆ ಸೇರಿದವಳಾಗಿದ್ದಾಳ. ಯಾವ ರಾಜ ಮನೆತನ? ಪುನ್ನಾಟ ರಾಜ ಮನೆತನಕ್ಕೆ ಸೇರಿದ ಇರ್ತಕ್ಕಂತಹ ಒಬ್ಬ ರಾಜಕುಮಾರಿಯಾಗಿದ್ದ. ಅವಳ ಏನಪ್ಪಾ ಅಂದ್ರ ಅವಳ ಮಗನೇ ದುರ್ವಿನಿತ. ಹಾಗಾದ್ರೆ ಈ ಜ್ಯೇಷ್ಠಾದೇವಿಗೆ ಆ ಸಹೋದರರಿಲ್ಲದ ಕಾರಣ, ಅಂದ್ರ ಪುನ್ನಾಟದ ಒಂದು ರಾಜ್ಯ ವಂಶದಲ್ಲಿ ಗಂಡು ಮಕ್ಕಳಿಲ್ಲದ ಕಾರಣ ಆ ಪುನ್ನಾಟವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಯಾರಿಗೆ ಬರ್ತಾ ಇದಪ್ಪ ಅಂದ್ರ ದುರ್ವಿನಿತನಿಗೆ ಬಂದು ಒದಗುತ್ತದ. ಅದೇ ರೀತಿಯಾಗಿ ಈ ದುರ್ವಿನಿತ ಏನು ಮಾಡ್ತಾನಪ್ಪ ಅಂದ್ರ ಹಲವು ಯುದ್ಧಗಳಲ್ಲಿ ಜಯವನ್ನ ಸಾಧಿಸಿ ಗಂಗರ ರಾಜ್ಯ ಮನೆತನವನ್ನ ಮುಂದುವರ್ಸಿಕೊಂಡು ಹೋದ ಅಂತಕ್ಕಂಥದನ್ನ ನೋಡ್ತಾ ಇದೀವಿ. ಅದರ ಜೊತೆಗೆ ನೀರಾವರಿಗಾಗಿ ಏನ್ ಮಾಡ್ತಾನಪ್ಪ ಅಂದ್ರ ಹಲವು ಕೆರೆಗಳನ್ನ ಸಹ ಈ ಒಂದು ದುರ್ವಿನಿತ ರಚಿಸಿದ. ಅದ್ರಾಗೆ ಆ ದುರ್ವಿನಿತ ಏನು ಮಾಡ್ತಾನಪ್ಪ ಅಂದ್ರ ಈತನು ಸಹ ಸಾಹಿತ್ಯಗಾರನಾಗಿದ್ದ. ಏನಾಗಿದ್ದ ಅಂದ್ರ ಸಾಹಿತ್ಯಗಾರನಾಗಿದ್ದ. ಅದಕ್ಕೆ ಉದಾಹರಣೆ ನೋಡುವಾಗ ಗುಣಾಢ್ಯನ ಒಂದು ಒಡ್ಡಾಕತವನ್ನು ನೋಡ್ತಾ ಇದೀವಿ. ಗುಣಾಢ್ಯನ ಒಡ್ಡಾಕತ, ಪ್ರಾಕೃತ ಭಾಷೆಯಲ್ಲಿರ್ತಕ್ಕಂಥ ಗುಣಾಢ್ಯನ ಒಡ್ಡಾಕತವನ್ನ ಸಂಸ್ಕೃತ ಭಾಷೆಗೆ ಭಾಷಾಂತರಿಸ್ತಾನ. ಗುಣಾಢ್ಯನ ಒಡ್ಡಾಕತ ಅಂತಕ್ಕಂತಹ ಕೃತಿಯನ್ನ, ಒಡ್ಡಾಕತ ಅಂತಕ್ಕಂಥ ಕೃತಿಯನ್ನ ಸಂಸ್ಕೃತ ಭಾಷೆಗೆ, ಪ್ರಾಕೃತದಿಂದ ಸಂಸ್ಕೃತ ಭಾಷೆಗೆ ಭಾಷಾಂತರಿಸಿದ. ಅದೇ ರೀತಿಯಾಗಿ ಭಾರವಿಯ ಕೀರ್ತಾರ್ಜುನೆಯ, ಭಾರವಿಯ ಕೀರ್ತಾರ್ಜುನೆಯ, ಈ ಭಾರವಿಯ ಕೀರ್ತಾರ್ಜುನೆಯ ಅಂತಕ್ಕಂತಹ ಈ ಕೃತಿ ಏನಿರ್ತೈತಿಪ, ಇದನ್ನ ಏನ್ ಮಾಡ್ತಾನಂದ್ರ ಆ ಸೌ ಯಾರೇ ನಮ್ಮ ದುರ್ವಿನಿತ ಸಂಸ್ಕೃತ ಕವಿಯಾಗಿರ್ತಕ್ಕಂಥ ಭಾರವಿಯ ದ ಕೀರ್ತಾರ್ಜುನೆ ಅಂತಕ್ಕಂಥ ಕೃತಿಗೆ ಅಂದಾಗ ಹದಿನೈದನೇ ಸರ್ಗಕ್ಕ ಅಂತ ಕರೀತಾರೆ. ಕೀರ್ತಾರ್ಜುನೆಯ ಅಂತಕ್ಕಂಥ ಹದಿನೈದನೇ ಸರ್ಗಕ್ಕೆ ಏನ್ ಮಾಡ್ತಾನಪ್ಪ ಅಂದ್ರ ಆತ ಭಾಷಾ ವಿಮರ್ಶೆಯನ್ನ ಮಾಡ್ತಾನ. ಭಾಷಾ ವಿಮರ್ಶೆ, ಇದರ ಬಗ್ಗೆ ಭಾಷೆಯನ್ನ ವಿಮರ್ಶೆ ಮಾಡಿದವನೇ ಯಾರಪ್ಪ ಅಂದ್ರ ಆತನೇ ದುರ್ವಿನಿತನಾಗಿದ್ದಾನ ಅಂತ ನೋಡ್ತಾ ಇದೀವಿ. ಈ ರೀತಿಯಾಗಿ ದುರ್ವಿನಿತ ಏನ್ ಮಾಡ್ತಾನಪ್ಪ ಅಂದ್ರ ರೀ ಒಬ್ಬ ಪ್ರಮುಖ ಸಾಹಿತ್ಯಗಾರ, ಕವಿ ಸಹ ಆಗಿದ್ದ.
ಅದರ ಜೊತೆಗೆ ಈ ಒಬ್ಬ ದುರ್ವಿನಿತನ ಬಗ್ಗೆ ಏನಾಗಿದ್ದಪ್ಪ ಅಂದ್ರ, ಆ ಶ್ರೀ ವಿಜಯ್ ಅಂತಕ್ಕಂತಹ ಒಬ್ಬ ರಾಜ ತನ್ನ ಕವಿರಾಜ ಮಾರ್ಗದಲ್ಲಿ ಈತನ ಬಗ್ಗೆ ಉಲ್ಲೇಖವನ್ನ ನೀಡಿದ್ದಾನೆ. ಕನ್ನಡದ ಮೊಟ್ಟ ಮೊದಲ ಅದು ಗ್ರಂಥ ಆಗಿರ್ತಕ್ಕಂಥ ಕವಿರಾಜ ಮಾರ್ಗ, ಕನ್ನಡದ ಮೊಟ್ಟ ಮೊದಲ ಗ್ರಂಥ ಕವಿರಾಜ ಮಾರ್ಗ ಎಂಬ ಗ್ರಂಥದಲ್ಲಿ ನಾವು ಈ ದುರ್ವಿನಿತನ ಬಗ್ಗೆ ಒಂದು ಮಾಹಿತಿ ಇದೆ. ಅದನ್ನು ಶ್ರೀ ವಿಜಯನೇ ಏನು ಮಾಡಿದ ಹೇಳಿದ್ದಾನ. ದುರ್ವಿನಿತನು ಸಹ ಹಲವು ಬರಹಗಾರರಲ್ಲಿ ಒಬ್ಬನಾಗಿದ್ದಾನೆ ಅಂತ ಯಾರು ಹೇಳಿದಾರ? ದುರ್ವಿನಿತ ಅಂತಕ್ಕಂಥವನ್ನ ಹೇಳಿದ್ದಾನೆ ಅಂತ ಹೇಳಿ ನೋಡ್ತಾ ಇದ್ದೀವಿ. ಈ ರೀತಿಯಾಗಿ ಗಂಗರ ಮನೆತನ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದಿರ್ತಕ್ಕಂಥ ಮನೆತನ ಆಗಿತ್ತು ಅಂತ ನಾವು ಈ ಸಮಯದಲ್ಲಿ ನೋಡ್ತಾ ಇದ್ದೀವಿ. ಹಾಗಾದ್ರ ಈ ದುರ್ವಿನಿತನ ನಂತರ ಯಾರ್ಯಾರು ಬರ್ತಾರಪ್ಪ ಅಂದ್ರ ಶ್ರೀ ಪುರುಷ ಅಂತಕ್ಕಂಥವನು ಬರ್ತಾನ. ಶ್ರೀ ಪುರುಷ ಹಾಗಾದ್ರ ಈ ಸ್ತ್ರೀ ಪುರುಷ ಅಂತಕ್ಕಂಥವನು ಗಂಗರ ಮನೆತನದ ದೊರೆಯಾಗಿದ್ದ. ಹಾಗಾದ್ರೆ ಈ ಸ್ತ್ರೀ ಪುರುಷ ಏನ್ ಮಾಡ್ತಾನಪ್ಪ ಅಂದ್ರ ಗಜಶಾಸ್ತ್ರ ಅಂತಕ್ಕಂಥ ಕೃತಿಯನ್ನ ಬರಿತಾನ. ಗಜಶಾಸ್ತ್ರ, ಗಜಾಷ್ಟಕ ನೋಡ್ರಿ, ಗಜಾಷ್ಟಕ ಅಂತಕ್ಕಂತಹ ಪ್ರಮುಖವಾಗಿರ್ತಕ್ಕಂಥ ಕೃತಿಯನ್ನ ಎರಡನೇ ಮಾಧವ ಬರದ ಈತ ಗಜಶಾಸ್ತ್ರ ಅಂತಕ್ಕಂಥ ಪ್ರಮುಖ ಕೃತಿಯನ್ನ ಬರಿತಾನ. ಎರಡನೇ ಮಾಧವ ಅಂತಕ್ಕಂಥವನು ಏನು ಮಾಡ್ತಾನಪ್ಪ ಅಂದ್ರ ಗಜಾಷ್ಟಕ ಅಂತಕ್ಕಂತಹ ಕೃತಿಯನ್ನ ಬರಿತಾನ. ಗಜಾಷ್ಟಕ ನೋಡ್ರಿ. ಹಾಗೆ ಇಲ್ಲಿ ನಾವು ಗಂಗರ ಕಾಲದಲ್ಲಿದ್ದಿರ್ತಕ್ಕಂತಹ ರಾಜ್ಯರು ಸಹ ಸಾಹಿತ್ಯಗಾರರಾಗಿದ್ದರು ಎಂಬುದಕ್ಕೆ ಉದಾಹರಣೆಯಾಗಿದೆ. ಇನ್ನ ಶ್ರೀ ಪುರುಷನ ನಂತರ ಬಂದಿರತಕ್ಕಂಥವನೇ ಆ ನಾಲ್ಕನೇ ರಾಚಮಲ್ಲ. ನಾಲ್ಕನೇ ರಾಚಮಲ್ಲ. ಈ ನಾಲ್ಕನೇ ರಾಚಮಲ್ಲನ ಮಂತ್ರಿಯೇ ಚಾವುಂಡರಾಯ. ಚಾವುಂಡರಾಯ ಚಾವುಂಡರಾಯ ಪುರಾಣವನ್ನ ಬರೀತಾನ. ಚಾವುಂಡರಾಯ ಪುರಾಣ. ಈ ಚಾವುಂಡರಾಯ ಚಾವುಂಡರಾಯ ಪುರಾಣವನ್ನ ಬರೀತಾನ. ಅದರ ಜೊತೆಗೆ ಚಾವುಂಡರಾಯ ಏನು ಮಾಡ್ತಾನಪ್ಪ ಅಂದ್ರ ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂತಹ ಒಂದು ಮೂರ್ತಿ ಶಿಲ್ಪವನ್ನ ರಚಿಸ್ತಾನ. ಅದನ್ನ ನಾವ್ ಏನಂತ ಕೇಳ್ತಾ ಇದ್ರು, ಗೊಮ್ಮಟೇಶ್ವರನ ಮೂರ್ತಿ. ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ, ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ ನಾವು ಏನ್ ನೋಡ್ತಾ ಇದೀವಿ, ಗೊಮ್ಮಟೇಶ್ವರನ ಮೂರ್ತಿ. ಆ ಗೊಮ್ಮಟೇಶ್ವರನ ಮೂರ್ತಿಯನ್ನ ಕೆತ್ತಿಸಿರ್ತಕ್ಕಂಥವನೇ ಆತ ಚಾವುಂಡರಾಯ ಆಗಿದ್ದಾನ. ಹಾಗಾದ್ರ ಇದು ಯಾವ ಬೆಟ್ಟದಲ್ಲಿ ಇದೆ ಅಂದಾಗ ವಿಂಧ್ಯಗಿರಿ ಬೆಟ್ಟ. ಯಾವ ಬೆಟ್ಟ? ವಿಂಧ್ಯಗಿರಿ ಬೆಟ್ಟದಲ್ಲಿ ಇದರ ಬಗ್ಗೆ ಮಾಹಿತಿ ಇರ್ತಕ್ಕಂಥದನ್ನ ನೋಡ್ತಂದ್ರ ವಿಂಧ್ಯಗಿರಿ ಬೆಟ್ಟದಲ್ಲಿ, ಅಂದ್ರೆ ಬೆಟ್ಟದ ಮೇಲೆ ನಿಂತಿರ್ತಕ್ಕಂತಹ ವಿಶ್ವದ ಪ್ರಸಿದ್ಧ ಒಂದು ಮೂರ್ತಿ ಶಿಲ್ಪ ಅದು ಚಾವುಂಡರಾಯನ ಮೂರ್ತಿ ಶಿಲ್ಪವಾಗಿದೆ. ಹಾಗಾದ್ರೆ ಇದು ಹದಿನೇಳು ಪಾಯಿಂಟ್ ಆರು ಎಷ್ಟೇ ಹದಿನೇಳು ಪಾಯಿಂಟ್ ಆರು ಮೀಟರ್ ಎತ್ತರವನ್ನು ಒಳಗೊಂಡಿದೆ. ಎಷ್ಟೇ ಹದಿನೇಳು ಪಾಯಿಂಟ್ ಆರು ಮೀಟರ್ ಅಂದ್ರ ಐವತ್ತ ಎಷ್ಟಡಿ ಐವತ್ತೆಂಟು ಅಡಿ ಅಂತೇಳಿ ನೋಡ್ತಾ ಇದೀವಿ. ಐವತ್ತೆಂಟು ಅಡಿ ಎತ್ತರದ ಈ ಒಂದು ಗೊಮ್ಮಟೇಶ್ವರನ ವಿಗ್ರಹವನ್ನ ನಾವು ಏನು ಮಾಡಾಕತ್ತದಪ್ಪ ಅಂದ್ರ ನೋಡ್ತಾ ಇದ್ದೇವೆ. ಹೌದಲ್ರಿ? ಅದೇ ರೀತಿಯಾಗಿ ನಾವು ನೋಡುವಾಗ ಈ ಒಂದು ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿರ್ತಕ್ಕಂಥ ಶಿಲ್ಪಿ ಯಾರಾಗಿದ್ರ ಅಂದ್ರ ಅರಿಷ್ಟನೇಮಿ. ಯಾರಾಗಿದ್ರು? ಅರಿಷ್ಟನೇಮಿ ಅಂತಕ್ಕಂಥ ಏನಾಗಿದ್ದಪ್ಪ ಅಂದ್ರ ಈ ಗೊಮ್ಮಟೇಶ್ವರ ವಿಗ್ರಹವನ್ನ ಕೆತ್ತಿರ್ತಕ್ಕಂತಹ ಒಬ್ಬ ಶಿಲ್ಪಿ ಆಗಿದ್ದ. ಈ ರೀತಿಯಾಗಿ ನಾವು ಗಂಗರ ಮನೆತನವನ್ನ ನೋಡ್ತಾ ಇದ್ವಿ. ಹಾಗಾದ್ರೆ ಗಂಗರ ಅರಸರಲ್ಲಿ ದುರ್ವಿನತ ಅಂತಕ್ಕಂಥ ಏನು ಮಾಡಿರ್ತಾರ, ಸಾಹಿತ್ಯ ಕ್ಷೇತ್ರಕ್ಕೆ ತನ್ನದೇ ಆಗಿರ್ತಕ್ಕಂತಹ ಕೊಡುಗೆಯನ್ನ ನೀಡಿದ್ದಾನ. ಅದರ ಜೊತೆಗೆ ಏನು ಮಾಡಿದಾರಪ್ಪ ಅಂದ್ರೆ ಇಲ್ಲಿ ಚಾವುಂಡರಾಯ ಚಾವುಂಡರಾಯ ಪುರಾಣ, ಎರಡನೇ ಮಾಧವ ಗಜಾಷ್ಟಕ, ಶ್ರೀ ಪುರುಷ ಗಜಶಾಸ್ತ್ರ ಎಂಬ ಕೃತಿಯನ್ನು ಸಹ ಬರೆದಿದ್ದಾರೆ. ಇದೇ ರೀತಿಯಾಗಿ ಆ ಗಂಗರ ಸಾಹಿತ್ಯ ಕ್ಷೇತ್ರ ಈ ರೀತಿಯಾಗಿ ಬೆಳವಣಿಗೆಯನ್ನು ಹೊಂದಿತ್ತು. ಇನ್ನ ಇವರ ವಾಸ್ತುಶಿಲ್ಪ, ಮೂರ್ತಿ ಶಿಲ್ಪ. ಮೂರ್ತಿ ಶಿಲ್ಪ ಅಂದಾಗ ನಾವು ನೋಡಿದು ಗೊಮ್ಮಟೇಶ್ವರನ ವಿಗ್ರಹವನ್ನ ನೋಡ್ತಾ ಇದ್ದೇವೆ. ಇವರು ವಾಸ್ತುಶಿಲ್ಪಕ್ಕೆ ಮತ್ತು ಮೂರ್ತಿ ಶಿಲ್ಪಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದಾಗಿದೆ. ಮೂರ್ತಿ ಶಿಲ್ಪ, ವಾಸ್ತುಶಿಲ್ಪ ಮತ್ತು ಮೂರ್ತಿ ಶಿಲ್ಪ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಇಲ್ಲಿ ನಾವು ಮನ್ನೆ ಅಂತೇಳಿ ನೋಡ್ತಾ ಇದೀವಿ. ಮನ್ನೆ ಇಲ್ಲಿ ಅವರ ಪ್ರಮುಖವಾಗಿರ್ತಕ್ಕಂಥ ವಾಸ್ತುಶಿಲ್ಪವನ್ನ ನೋಡ್ತಾ ಇದೀವಿ. ಕಪಿಲೇಶ್ವರ ಅಂತೇಳಿ ನೋಡ್ತಾ ಇದೀವಿ. ಕಪಿಲೇಶ್ವರ ಇವೆಲ್ಲ ಇನ್ನು ಬಹಳಷ್ಟು ಪ್ರಮುಖವಾಗಿರ್ತಕ್ಕಂಥವು ಗಂಗರ ಏನಾಗ್ಯಾವಪ್ಪ ಅಂದ್ರ ಪ್ರಮುಖವಾಗಿರ್ತಕ್ಕಂಥ ವಾಸ್ತುಶಿಲ್ಪ ಆಗಿದಾವ. ಅದೇ ರೀತಿ ಅವರ ರಾಜಧಾನಿ ಆಗಿರ್ತಕ್ಕಂಥ ತಲಕಾಡು, ತಲಕಾಡಿನ ಪಾತಾಳೇಶ್ವರ ದೇವಾಲಯ, ಪಾತಾಳೇಶ್ವರ ದೇವಾಲಯವನ್ನು ನೋಡ್ತಾ ಇದೀವಿ ನಾವು. ತಲಕಾಡಿನಲ್ಲಿ ಪಾತಾಳೇಶ್ವರ ದೇವಾಲಯವನ್ನ ನೋಡ್ತಾ ಇದೀವಿ. ಅದೇ ರೀತಿಯಾಗಿ ಕೋಲಾರದಲ್ಲಿ ಕೋಲಾರಮ್ಮನ ದೇವಾಲಯವನ್ನ ನೋಡ್ತಾ ಇದೀವಿ ನಾವು. ಕೋಲಾರ, ಈ ಕೋಲಾರದಲ್ಲಿ ಕೋಲಾರಮ್ಮನ ದೇವಾಲಯ, ಕೋಲಾರಮ್ಮನ ದೇವಾಲಯವನ್ನ ನೋಡ್ತಾ ಇದೀವಿ. ಅಂದ್ರ ಗಂಗರು ನಮಗೆ ನೀಡಿರ್ತಕ್ಕಂಥ ಕೊಡುಗೆ. ಅದೇ ರೀತಿಯಾಗಿ ಶ್ರವಣ ಬೆಳಗೊಳದಲ್ಲಿ ನೋಡ್ತಾ ಇದ್ವಿ ನಾವು ಗೊಮ್ಮಟೇಶ್ವರನ ವಿಗ್ರಹ, ಜೈನ ಬಸದಿಯನ್ನ ನೋಡ್ತಾ ಇದೀವಿ. ಐವತ್ತೆಂಟು ಅಡಿ ಎತ್ತರದ ಗೊಮ್ಮಟೇಶ್ವರ ವಿಗ್ರಹ. ಈ ರೀತಿಯಾಗಿ ಏನು ಮಾಡ್ತಾರಪ್ಪ ಅಂದ್ರೆ ಗಂಗರು ನಮ್ಮ ಒಂದು ಕರ್ನಾಟಕಕ್ಕೆ, ಭಾರತಕ್ಕೆ ಏನು ಮಾಡಿದಾರಪ್ಪ ಅಂದ್ರೆ ಮಹತ್ವದ ಕೊಡುಗೆಯನ್ನ ಕೊಟ್ಟು ಹೋಗಿದ್ದಾರೆ. ಹೌದ್ರಿ? ಈ ರೀತಿಯಾಗಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳಲ್ಲಿ ನಾವು ಆ ಯಾರು ಶಾತವಾಹನರು, ಕದಂಬರು, ಅದೇ ರೀತಿಯಾಗಿ ಗಂಗರ ಬಗ್ಗೆ ನಾವು ನೋಡಿಕೊಂಡಿದ್ವಿ. ಆದ್ರೆ ನೆಕ್ಸ್ಟ್ ಬಂದು ನಾವು ನೋಡುವಾಗ ಯಾವ್ರಿ ಬಾದಾಮಿ ಚಾಲುಕ್ಯರು. ಈ ಬಾದಾಮಿ ಚಾಲುಕ್ಯರು ಸಹ ಏನು ಮಾಡ್ತಾರಪ್ಪ ಅಂದ್ರೆ ದಕ್ಷಿಣ ಭಾರತದ ಪ್ರಮುಖ ಚಾಲುಕ್ಯರು ಚಾಲುಕ್ಯರು ಹೌದು, ಬಾದಾಮಿ ಚಾಲುಕ್ಯರು ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಇವರ ರಾಜಧಾನಿ ಬಾದಾಮಿಯಾಗಿತ್ತು. ಬಾದಾಮಿ ಚಾಲುಕ್ಯರ ಸ್ಥಾಪಕ ಅಂದಾಗ ಯಾರಾಗಿರುತ್ತಾರಪ್ಪ ಅಂದ್ರ ಜಯಸಿಂಹ ಆಗಿರುತ್ತಾನ. ಜಯಸಿಂಹ ರಾಜಧಾನಿ ಬಾದಾಮಿ, ಉತ್ತರ ಕನ್ನಡ ಜಿಲ್ಲೆಯ ಬಾದಾಮಿ. ಇರ್ರಿ, ಬಾದಾಮಿ ಅಂತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ ಅಂತಕ್ಕಂಥದ್ದು ಅದು ಕದಂಬರ ರಾಜಧಾನಿ ಆಗಿತ್ತು. ಹಾಗಾದ್ರೆ ಬಾದಾಮಿ ಅವರ ರಾಜಧಾನಿಯಾಗಿತ್ತು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಸ್ಥಾಪಕ ಜಯಸಿಂಹ ಅಂತ ಹೇಳಿ ನೋಡ್ತಾ ಇದೀವಿ. ಪ್ರಸಿದ್ಧ ಅರಸ ಅಂತಂದಾಗ ಯಾರನ್ನ ನೋಡ್ತಾ ಇದೀವಿ? ಇಮ್ಮಡಿ ಪುಲಕೇಶಿ. ಇಮ್ಮಡಿ ಪುಲಕೇಶಿ ಅಂತಕ್ಕಂಥವನು ಈ ಮನೆತನದ ಪ್ರಸಿದ್ಧ ದೊರೆಯಾಗಿದ್ದಾನ ಬಾದಾಮಿ ಚಾಲುಕ್ಯರು. ಇವರ ರಾಜಧಾನಿ ಬಾದಾಮಿಯಾಗಿತ್ತು, ಅದು ವಾತಾಪಿ. ಅದಾದ್ರೆ ವರಾಹ ಅಂತಕ್ಕಂಥದ್ದು ಏನಾಗಿತ್ತಪ್ಪ ಅಂದ್ರೆ ಚಾಲುಕ್ಯರ ಲಾಂಛನ ಆಗಿತ್ತು. ಚಾಲುಕ್ಯರ ರಾಜ ಲಾಂಛನ ಯಾವುದಾಗಿತ್ತಪ್ಪ ಅಂದ್ರ ವರಾಹ ಆಗಿತ್ತು ಅಂತೇಳಿ ನೋಡ್ತಾ ಇದೀವಿ. ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಬಹುದು. ಇದು ಏನಪ್ಪಾ ಅಂದ್ರೆ ಬಾದಾಮಿ ಚಾಲುಕ್ಯರು. ಹಾಗಾದ್ರೆ ಇಮ್ಮಡಿ ಪುಲಕೇಶಿ ಅಂತಕ್ಕಂಥವನು ಮಂಗಳೇಶನ ಆ ಅಣ್ಣನ ಮಗನಾಗಿರ್ತಾನ. ಮಂಗಳೇಶ ಆತನ ಚಿಕ್ಕಪ್ಪನಾಗಿರ್ತಾನ. ಕೀರ್ತಿವರ್ಮ ಈತನ ತಂದೆಯಾಗಿರ್ತಾನ. ಕೀರ್ತಿ ಕೀರ್ತಿ ವರ್ಮನ ಮಗನೇ ಇಮ್ಮಡಿ ಪುಲಕೇಶಿ. ಹಾಗಾದ್ರೆ ಅಧಿಕಾರಕ್ಕೆ ಬಂದರೂ ಸಹ ಮಂಗಳೇಶ ಇಮ್ಮಡಿ ಪುಲಕೇಶಿಗೆ ಆಡಳಿತವನ್ನ ಕೊಡದೆ ಏನ್ ಮಾಡ್ತಾನಪ್ಪ ಅಂದ್ರೆ ಚಿಕ್ಕಪ್ಪನನ್ನ ಕಳೆದುಕೊಂಡ್ರೆ ತಂದೆಯನ್ನ ಕಳೆದುಕೊಂಡು ಚಿಕ್ಕಪ್ಪನ ಆಶ್ರಯದಲ್ಲಿ ಯಾರು ಬೆಳಿತಿರ್ತಾರಪ್ಪ ಅಂದ್ರ ಇಮ್ಮಡಿ ಪುಲಕೇಶಿ ಬೆಳಿತಿರ್ತಾನ. ಆದ್ರ ಯಾವಾಗ ಮಂಗಳೇಶ ಇಮ್ಮಡಿ ಪುಲಕೇಶಿ ಅಧಿಕಾರಕ್ಕೆ ಬಂದ್ರು ಸಹ ಆಡಳಿತವನ್ನ ಇಮ್ಮಡಿ ಪುಲಕೇಶಿ ಕೊಡದೆ ತನ್ನ ಮಗನಿಗೆ ಕೊಡ್ಲಿಕ್ಕೆ ಮುಂದಾಗ್ತಾನ ನೋಡ್ರಿ. ಅವಾಗ ಇಮ್ಮಡಿ ಪುಲಕೇಶಿ ಚಿಕ್ಕಪ್ಪನಾಗಿರ್ತಕ್ಕಂಥ ಮಂಗಳೇಶನನ್ನ ಸೋಲಿಸಿದ. ಹೌದ್ರಿ. ಬಾದಾಮಿ ಚಾಲುಕ್ಯರ ಐತಿಹಾಸಿಕ ಪುರುಷ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರ ಐತಿಹಾಸಿಕ ಪುರುಷ ಅಂತ ಯಾರನ್ನ ಕರೀತಾರಪ್ಪ ಅಂದ್ರ ಮಂಗಳೇಶನನ್ನ ಕರೀತಾರ.
ಮಂಗಳೇಶನನ್ನ ಕರೀತಾರೆ ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಇಲ್ಲಿ ಇಮ್ಮಡಿ ಪುಲಕೇಶಿನ ಆಡಳಿತವನ್ನ ಕಂಡು ಕದಂಬರು ಆಗಿರಬಹುದು ಮತ್ತು ಗಂಗರಾಗಿರಬಹುದು ಯುದ್ಧವನ್ನ ಮಾಡದೆ ತಾವಾಗಿ ಶರಣಾಗಿ ಬಿಡ್ತಾರ. ಅಷ್ಟು ಮಹಾನ್ ಪರಾಕ್ರಮಿಯಾಗಿದ್ದ ಯಾರಂದ್ರೆ ಇಮ್ಮಡಿ ಪುಲಕೇಶಿ. ಅದರ ಜೊತೆಗೆ ಅಲ್ಲಿಯ ಸ್ಥಳೀಯರಾಗಿರ್ತಕ್ಕಂತಹ ಕೋಸಲ ಮತ್ತು ಕಳಿಂಗದ ಕೋಸಲ ಮತ್ತು ಕಳಿಂಗ ರಾಜ್ಯ ಮನೆತನದವರು ಸಹ ಏನ್ ಮಾಡ್ತಾರಪ್ಪ ಅಂದ್ರ ಇಮ್ಮಡಿ ಪುಲಕೇಶಿಗೆ ಜೊತೆ ಹೊಂದಾಣಿಕೆ ಮಾಡ್ಕೊಳ್ತಾರ. ಯುದ್ಧವನ್ನ ಮಾಡದೆ ಏನ್ ಮಾಡ್ತಾರಪ್ಪ ಅಂದ್ರ ಆತನಿಗೆ ಶರಣಾಗಿ ಬಿಡ್ತಾರ. ಹೀಗಾಗಿ ಇಮ್ಮಡಿ ಪುಲಕೇಶಿಗೆ ಏನಂತ ಬರ್ತದಪ್ಪ ಅಂದ್ರ ಆ ನೋಡ್ರಿ, ಇಲ್ಲಿ ಇಮ್ಮಡಿ ಪುಲಕೇಶಿ ಹಲವು ರೀತಿಯಾಗಿರ್ತಕ್ಕಂತಹ ಬಿರುದನ್ನು ಸಹ ಪಡ್ಕೊಳ್ತಾನ. ಇದೇ ಸಂದರ್ಭದಲ್ಲಿ ಇಮ್ಮಡಿ ಪುಲಕೇಶಿ ಏನ್ ಮಾಡ್ತಾನಪ್ಪ ಅಂದ್ರ ಕಂಚಿ ಪಲ್ಲವರ ದೊರೆಯಾಗಿರ್ತಕ್ಕಂತಹ ಕಂಚಿ ಪಲ್ಲವರ ದೊರೆಯಾಗಿರ್ತಕ್ಕಂತಹ ಒಂದನೇ ಮಹೇಂದ್ರ ವರ್ಮ ಒಂದನೇ ಮಹೇಂದ್ರ ವರ್ಮನನ್ನ ಈ ಸಮಯದಲ್ಲಿ ಸೋಲಿಸ್ತಾನ. ಒಂದನೇ ಮಹೇಂದ್ರ ವರ್ಮನನ್ನ ಸೋಲಿಸಿದ ಅಂತೇಳಿ ನೋಡ್ತಾ ಇದ್ವಿ. ಇವು ಇಮ್ಮಡಿ ಪುಲಕೇಶಿಯ ಸಾಧನೆಗಳಾಗಿವೆ. ಹಾಗಾದ್ರೆ ಈತನ ಕೀರ್ತಿ, ಇಮ್ಮಡಿ ಪುಲಕೇಶಿ ಕೀರ್ತಿ ಹೊರಗಿನ ದೇಶಗಳಿಗೆ ಹರಡಿತು ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರ ಪರ್ಷಿಯಾ ದೇಶದ ರಾಜನಾಗಿರ್ತಕ್ಕಂತಹ ಖುಸ್ರೋನು ಸಹ ಏನ್ ಮಾಡ್ತಾನಪ್ಪ ಅಂದ್ರ ಈತನ ಆಡಳಿತವನ್ನು ಒಪ್ಕೊಳ್ತಾನ. ಖುಸ್ರೋವಿನ ಆಸ್ಥಾನಕ್ಕೆ, ಆ ಇಮ್ಮಡಿ ಪುಲಕೇಶಿ ಆಸ್ಥಾನಕ್ಕೆ ಖುಸ್ರೋವಿನ ರಾಯಭಾರಿ ಬಂದ ಆತನನ್ನ ಸ್ವಾಗತಿಸ್ತಕ್ಕಂಥ ದೃಶ್ಯವನ್ನು ಸಹ ನಾವು ಆ ಬಾದಾಮಿ ಚಾಲುಕ್ಯರ ವಾಸ್ತುಶಿಲ್ಪದಲ್ಲಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ ಇಮ್ಮಡಿ ಪುಲಕೇಶಿ ಅಂತಕ್ಕಂಥವನ ಏನ್ ಮಾಡ್ತಾನಪ್ಪ ಅಂದ್ರ ಬಹಳಷ್ಟು ಪ್ರಾಧಾನ್ಯತೆಯನ್ನ ಸಹ ಈ ಸಮಯದಲ್ಲಿ ಪಡ್ಕೊಳ್ತಾನ. ಪಲ್ಲವರ ದೊರೆಯಾಗಿರ್ತಕ್ಕಂತಹ ಯಾರಪ್ಪ ಅಂದ್ರ ಒಂದನೇ ಮಹೇಂದ್ರ ವರ್ಮನನ್ನ ಈ ಯುದ್ಧದಲ್ಲಿ ಸೋಲಿಸ್ತಾನ. ಹಾಗಾದ್ರೆ ಆ ನಂತರ ಉತ್ತರ ಪತೇಶ್ವರ ಎಂಬ ಬಿರುದನ್ನ ಪಡೆದಿರ್ತಕ್ಕಂತಹ ಯಾರು? ಉತ್ತರ ಪತೇಶ್ವರ. ಈ ಉತ್ತರ ಪತೇಶ್ವರ ಎಂಬ ಬಿರುದನ್ನ ಯಾರು ಪಡೆದಿರ್ತಾರಪ್ಪ ಅಂದ್ರ ಹರ್ಷವರ್ಧನ. ಯಾರು ಪಡ್ಕೊಂಡಿರ್ತಾರ? ಹರ್ಷವರ್ಧನ ಅಂತಕ್ಕಂಥ ಪಡ್ಕೊಂಡಿರ್ತಾನ. ಈತ ವರ್ಧನ ಮನೆತನದ ಪ್ರಸಿದ್ಧ ದೊರೆಯಾಗಿದ್ದ. ಇಂಥ ಉತ್ತರ ಪತೇಶ್ವರ ಏನ್ ಮಾಡ್ತಾನಪ್ಪ ಅಂದ್ರ ರೀ, ಈ ಇಮ್ಮಡಿ ಪುಲಕೇಶಿಯನ್ನ ಸೋಲ್ಸಾಕ ಮುಂದಾಗ್ತಾನ ಇಮ್ಮಡಿ ಪುಲಕೇಶಿ. ಹಾಗಾಗಿ ಇಮ್ಮಡಿ ಪುಲಕೇಶಿ ಮತ್ತು ಯಾರಪ್ಪ ಅಂದ್ರ ಹರ್ಷವರ್ಧನ ನಡುವೆ ನರ್ಮದಾ ನದಿಯ ದಂಡೆಯಲ್ಲಿ ಒಂದು ಕದನ ನಡೀತೈತಿ. ಅದನ್ನ ನರ್ಮದಾ ನದಿ ಕಾಳಗ ಅಂತ ಕರೀತಾರ. ನರ್ಮದಾ ನದಿ ಕಾಳಗ ಸಾಮಾನ್ಯ ಶಕ ಆರ್ನೂರ ಮೂವತ್ತ್ ನಾಲ್ಕರಲ್ಲಿ ಈ ಕಾಳಗ ನಡೀತದ. ಹೌದ್ರಿ? ನರ್ಮದಾ ನದಿ ಕಾಳಗ ಯಾರ ಯಾರ ನಡುವೆ ನಡೆಯುತ್ತಂದಾಗ ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಯ ನಡುವೆ ನಡೀತದ. ಅದನ್ನ ನರ್ಮದಾ ನದಿ ಕಾಳಗ ಅಂತ ಕರೀತಾರ. ಗೊತ್ತಿರಬೇಕು, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನ ವಿಭಾಗ ಮಾಡ್ತಕ್ಕಂತಹ ನದಿ ಯಾವುದಾಗಿತ್ತಪ್ಪ ಅಂದ್ರ ಅದು ನರ್ಮದಾ ನದಿ ಆಗಿತ್ತು.
ಹೌದ್ರಿ? ಉತ್ತರ ಭಾರತ ಮತ್ತು ದಕ್ಷಿಣ ಭಾರತವನ್ನ ವಿಭಾಗ ಮಾಡ್ತಕ್ಕಂಥ ನದಿ ಅದು ನರ್ಮದಾ ಆಗಿತ್ತು. ಹಾಗಾಗಿ ನರ್ಮದಾ ನದಿ ಕಾಳಗ ಅಂತ ಕರಿತಾ ಇದ್ದೇವೆ. ಹಾಗಾದ್ರೆ ಉತ್ತರ ಭಾರತದ ಅಧಿಪತಿಯಾಗಿರ್ತಕ್ಕಂಥ ಹರ್ಷವರ್ಧನ ದಕ್ಷಿಣ ಭಾರತದಲ್ಲಿ ಆಡಳಿತವನ್ನ ನಡೆಸ್ತಕ್ಕಂತಹ ಇಮ್ಮಡಿ ಪುಲಿಕೇಶಿಯ ಜೊತೆ ಯುದ್ಧವನ್ನ ಮಾಡಲಿಕ್ಕೆ ಮುಂದಾಗ್ತಾನ. ಈ ಸಮಯದಲ್ಲಿ ಇಮ್ಮಡಿ ಪುಲಿಕೇಶಿ ಉತ್ತರ ಪತೇಶ್ವರನಾಗಿರ್ತಕ್ಕಂಥ ಹರ್ಷವರ್ಧನನ್ನ ಸೋಲಿಸಿ ಬಿಡ್ತಾನ. ಹಾಗಾಗಿ ಹರ್ಷನ ಹರ್ಷ ಹಾರಿ ಹೋಯಿತು ಅಂತೇಳಿ ಬಾಣಭಟ್ಟನ ಹರ್ಷ ಚರಿತೆ ಕೃತಿಯಲ್ಲಿ ನೋಡ್ತಾ ಇದ್ದೇವೆ. ಬಾಣಭಟ್ಟನ ಹರ್ಷ ಚರಿತೆ, ಬಾಣಭಟ್ಟನ ಹರ್ಷ ಚರಿತೆ ಎಂಬ ಒಂದು ನಾವು ಗ್ರಂಥದಲ್ಲಿ ಏನ್ ನೋಡ್ತಾ ಇದ್ದೇವೆ? ಹರ್ಷನ ಹರ್ಷ ಹಾರಿ ಹೋಯಿತು ಎಂಬುದನ್ನ ನಾವು ನೋಡ್ತಾ ಇದ್ದೇವೆ. ಈ ಸಮಯದಲ್ಲಿ ಹರ್ಷವರ್ಧನ ಸೋಲನ್ನ ಅನುಭವಿಸ್ತಾನ, ಇಮ್ಮಡಿ ಪುಲಿಕೇಶಿ ಗೆಲುವನ್ನ ಸಾಧಿಸ್ತಾನ. ಗೆಲುವನ್ನ ಸಾಧಿಸಿರ್ತಕ್ಕಂಥ ಇಮ್ಮಡಿ ಪುಲಿಕೇಶಿಗೆ ಒಂದು ಬಿರುದು ಬರ್ತದ, ಅದ ದಕ್ಷಿಣ ಪತೇಶ್ವರ. ದಕ್ಷಿಣ ಪತೇಶ್ವರ ಎಂಬ ಬಿರುದು ಯಾರಿಗೆ ಬರ್ತಾ ಇದಪ್ಪ ಅಂದ್ರ ಇಮ್ಮಡಿ ಪುಲಿಕೇಶಿಗೆ ಬರ್ತದ. ಅದರ ದಕ್ಷಿಣ ಪಥದ ಚಕ್ರವರ್ತಿ ಅಂತ ಯಾರನ್ನ ಕರೀತಾರ? ದಕ್ಷಿಣ ಪಥದ ಚಕ್ರವರ್ತಿ, ದಕ್ಷಿಣ ಪಥದ ಚಕ್ರವರ್ತಿ ಅಂತ ಯಾರನ್ನ ಕರೀತಾರಪ್ಪ ಅಂದ್ರ ಆ ಎರಡನೇ ದೇವರಾಯನನ್ನ ಕರೀತಾರ. ಯಾರನ್ನ ಕರೀತಾರ ಅಂದ್ರ ಎರಡನೇ ದೇವರಾಯನನ್ನ ದಕ್ಷಿಣ ಪಥದ ಚಕ್ರವರ್ತಿ ಅಂತ ಕರೀತಾರೆ. ಹಾಗಾದ್ರೆ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನ ಇಮ್ಮಡಿ ಪುಲಿಕೇಶಿ ಯಾರನ್ನ ಸೋಲಿಸುವುದರ ಮುಖಾಂತರ ಪಡ್ಕೊಂಡ? ಉತ್ತರ ಪಥೇಶ್ವರನಾಗಿರ್ತಕ್ಕಂಥ ಹರ್ಷವರ್ಧನನನ್ನ ಸೋಲಿಸುವುದರ ಮೂಲಕ ಏನ್ ಮಾಡ್ತಾನಪ್ಪ ಅಂದ್ರ ಆ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನ ಪಡ್ಕೊತಾನ. ತನ್ನನ್ನ ತಾನು ಪರಮೇಶ್ವರ, ತನ್ನನ್ನ ತಾನು ಏನಂತ ಕರ್ಕೋತಾನ? ಪರಮೇಶ್ವರ ಅಂತೇಳಿ ತನ್ನನ್ನ ತಾನ ಕರ್ಕೊಳ್ತಾನ. ಈ ರೀತಿಯಾಗಿ ಇಮ್ಮಡಿ ಪುಲಿಕೇಶಿ ರಾಜ್ಯಭಾರವನ್ನ ನಡೆಸ್ತಾನ. ಕೊನೆಯದಾಗಿ ಇಮ್ಮಡಿ ಪುಲಿಕೇಶಿ ಕಂಚಿ ಪಲ್ಲವರ ದೊರೆಯಾಗಿರ್ತಕ್ಕಂತಹ ಒಂದನೇ ಮಹೇಂದ್ರ ವರ್ಮನನ್ನ ಸೋಲಿಸಿರ್ತಾನ. ಆ ಯುದ್ಧವನ್ನ ಒಂದನೇ ಮಹೇಂದ್ರ ವರ್ಮನ ಮಗನಾಗಿರ್ತಕ್ಕಂತಹ ಒಂದನೇ ನರಸಿಂಹವರ್ಮ, ಒಂದನೇ ನರಸಿಂಹವರ್ಮ ಏನ್ ಮಾಡಿರ್ತಾನಪ್ಪ ಅಂದ್ರ ಈ ಯುದ್ಧವನ್ನ ನೋಡಿರ್ತಾನ. ನೋಡಿ ಈ ಯುದ್ಧದಲ್ಲಿ ಏನ್ ಮಾಡಿರ್ತಾನಪ್ಪ ಅಂದ್ರ ಸೋಲನ್ನ ಕಂಡಿರ್ತಕ್ಕಂತ ಒಂದನೇ ನರಸಿಂಹವರ್ಮ ಇಮ್ಮಡಿ ಪುಲಿಕೇಶಿ ಜೊತೆ ಯುದ್ಧವನ್ನ ಮಾಡಲಿಕ್ಕೆ ಮುಂದಾಗ್ತಾನ. ಇಮ್ಮಡಿ ಪುಲಕೇಶಿ ಇಮ್ಮಡಿ ಪುಲಿಕೇಶಿ ಜೊತೆ ಯುದ್ಧವನ್ನ ಮಾಡಲಿಕ್ಕೆ ಮುಂದಾಗಿರ್ತಕ್ಕಂಥ ಒಂದನೇ ನರಸಿಂಹವರ್ಮ ಈ ಯುದ್ಧದಲ್ಲಿ ಇಮ್ಮಡಿ ಪುಲಿಕೇಶಿಯನ್ನ ಸೋಲಿಸುತ್ತಾನ. ಸೋಲಿಸಿ ಒಂದು ಬಿರುದನ್ನ ಪಡ್ಕೊಳ್ತಾನ, ಅದ ವಾತಾಪಿ ಕೊಂಡ.
ಯಾವ ಬಿರುದನ್ನ? ವಾತಾಪಿ ಕೊಂಡ ಎಂಬ ಬಿರುದನ್ನ ಯಾರು ಪಡ್ಕೊಳ್ತಾರಂದ್ರ ಒಂದನೇ ನರಸಿಂಹವರ್ಮ ಪಡ್ಕೊಳ್ತಾನ. ಈತನಿಗೆ ವಾತಾಪಿ ಕೊಂಡ ಎಂಬ ಬಿರುದು ಹೇಗೆ ಬಂತಂದ್ರ ಇಮ್ಮಡಿ ಪುಲಕೇಶಿಯನ್ನ ಸೋಲಿಸುವುದರಿಂದ ಬಂತು. ಅದೇ ರೀತಿಯಾಗಿ ಮಹಾಮಲ್ಲ ಎಂಬ ಬಿರುದು ಸಹ ಇವರಿಗೆ ಬರ್ತದ. ಮಹಾಮಲ್ಲ ಮತ್ತು ವಾತಾಪಿ ಕೊಂಡ ಎಂಬ ಬಿರುದು ಇವರಿಗೆ ಬರ್ತದ. ಈ ರೀತಿಯಾಗಿ ಉತ್ತಮವಾಗಿರ್ತಕ್ಕಂಥ ಆಡಳಿತವನ್ನು ನಡೆಸ್ತಕ್ಕಂತಹ ಬಾದಾಮಿ ಚಾಲುಕ್ಯರ ಒಂದು ಸಾಮ್ರಾಜ್ಯವನ್ನ ರಾಷ್ಟ್ರಕೂಟರು ಏನ್ ಮಾಡ್ತಾರಪ್ಪ ಅಂದ್ರ ಆ ಸಾಮ್ರಾಜ್ಯವನ್ನ ನಾಶ ಮಾಡಿದರು. ಹಾಗಾದ್ರೆ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂತಹ ರಾಷ್ಟ್ರಕೂಟರು ಏನಪ್ಪಾ ಅಂದ್ರ ಈ ಕಾ ಒಂದು ಅವನತಿಗೆ ಕಾರಣವಾಗಿರ್ತಕ್ಕಂತಹ ರಾಜ್ಯ ಮನೆತನವಾಗಿದೆ. ಹೌದ್ರಿ? ಬಾದಾಮಿ ಚಾಲುಕ್ಯರ ಅವನತಿಗೆ ಕಾರಣವಾಗಿರ್ತಕ್ಕಂತಹ ರಾಜ್ಯ ಮನೆತನ ಯಾವುದು ಅಂದಾಗ ಅದು ರಾಷ್ಟ್ರಕೂಟರಾಗಿದ್ದಾರೆ. ಈ ರೀತಿಯಾಗಿ ನಾವು ಬಾದಾಮಿ ಚಾಲುಕ್ಯರು. ಅದೇ ರೀತಿಯಾಗಿ ನಾವು ನೋಡ್ತಾ ಇದೀವಿ ಬಾದಾಮಿ ಚಾಲುಕ್ಯರ ಬಗ್ಗೆ ನೋಡುವಾಗ ಇವರು ಸಹ ಏನ್ ಮಾಡ್ತಾರಪ್ಪ ಅಂದ್ರ ಬಾದಾಮಿ ಚಾಲುಕ್ಯರು ತಮ್ಮದೇ ಆಗಿರ್ತಕ್ಕಂಥ ವಾಸ್ತುಶಿಲ್ಪ ಕ್ಷೇತ್ರವನ್ನ ಸಹ ಇಲ್ಲಿ ನಮ್ಮ ಭಾರತಕ್ಕೆ ನೀಡಿರ್ತಕ್ಕಂಥದನ್ನ ನೋಡ್ತಾ ಇದ್ದೇವೆ. ಹೌದಲ್ರಿ? ಹಾಗಾದ್ರೆ ಅವ್ರನ್ನ ಏನ್ ಮಾಡ್ತಾರಪ್ಪ ಅಂದ್ರ ಇಲ್ಲಿ ಐಹೊಳೆಯನ್ನ ನೋಡಾಕ್ತಾ ಇದ್ದೀವಿ. ಐಹೊಳೆ, ಆ ನಂತರ ಪಟ್ಟದ ಕಲ್ಲು, ಪಟ್ಟದ ಕಲ್ಲು, ಹೌದಲ್ಲ? ಅದೇ ರೀತಿಯಾಗಿ ಹಂಪಿಯನ್ನ ನೋಡ್ತಾ ಇದೀವಿ. ಇವೆಲ್ಲ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಯುನೆಸ್ಕೋ ಪಟ್ಟಿಗೆ ಸೇರಿರ್ತಕ್ಕಂಥ ಪಟ್ಟಿಗಳ ಸ್ಥಾನಕ್ಕೆ ಸೇರಿರ್ತಕ್ಕಂಥವಾಗಿದೆ. ಹಾಗಾಗಿ ಐಹೊಳೆ, ಪಟ್ಟದಕಲ್ಲು, ಅದೇ ರೀತಿಯಾಗಿ ಹಂಪಿ, ಅದೇ ರೀತಿಯಾಗಿ ಮಹಾಕೂಟ, ಇವೆಲ್ಲ ಏನಾಗಿದವಪ್ಪ ಅಂದ್ರ ನಮ್ಮ ಆ ಯಾರೇ ಬಾದಾಮಿ ಚಾಲುಕ್ಯರ ಪ್ರಮುಖವಾಗಿರ್ತಕ್ಕಂಥ ವಾಸ್ತುಶಿಲ್ಪ ಕೇಂದ್ರಗಳಾಗಿದ್ದಾವ. ಅದ್ರ ಜೊತೆಗೆ ಇನ್ನೊಂದು ನೋಡ್ತಾ ಇದೀವಿ ನಾಗರಹಾಳ. ಹೌದು. ಅದೇ ರೀತಿಯಾಗಿ ನಾವು ನೋಡ್ತಾ ಇದ್ದೇವೆ ಈ ಸಮಯದಲ್ಲಿ ಐಹೊಳೆ ಇರ್ತಕ್ಕಂಥದನ್ನ ನೋಡ್ತಾ ಇದ್ದೇವೆ. ಐಹೊಳೆಯಲ್ಲಿರ್ತಕ್ಕಂಥ ಮೇಗೂತಿ ದೇವಾಲಯ, ಐಹೊಳೆಯಲ್ಲಿರ್ತಕ್ಕಂತಹ ಮೇಗೂತಿ ದೇವಾಲಯ ಬಹಳ ಪ್ರಮುಖವಾಗಿರ್ತಕ್ಕಂಥ ದೇವಾಲಯ ಆಗಿತ್ತು. ಅದು ಮೇಗೂತಿ ದೇವಾಲಯ ಆಗಿತ್ತು. ಹಾಗಾದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೇವೆ ಆ ಯಾವ ರೀತಿ ಲಾಡ್ಖಾನ ದೇವಾಲಯ, ಲಾಡ್ಖಾನ ದೇವಾಲಯ, ದುರ್ಗಾ ದೇವಾಲಯ, ವಿವಿಧ ರೀತಿಯಾಗಿರ್ತಕ್ಕಂಥ ದೇವಾಲಯಗಳು ಇಲ್ಲಿ ಕಂಡು ಬರ್ತಾವ. ಹಾಗಾಗಿ ಐಹೊಳೆಯನ್ನ ಏನಂತ ಕರೀತಾರಪ್ಪ ಅಂದ್ರ ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು, ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರ. ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರ. ಈ ರೀತಿಯಾಗಿ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ ಬಾದಾಮಿ ಚಾಲುಕ್ಯರು ನಮ್ಮ ಒಂದು ದಕ್ಷಿಣ ಭಾರತದಲ್ಲಿ ಅಂದ್ರೆ ಕರ್ನಾಟಕಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಸಹ ಕೊಟ್ಟು ಹೋಗಿದ್ದಾರ. ಅದರ ಜೊತೆಗೆ ಇಲ್ಲಿ ನಾವು ಬಾದಾಮಿಯಲ್ಲಿ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪವನ್ನು ನೋಡ್ತಾ ಇದೀವಿ. ನಟರಾಜನ ನಟರಾಜನ ಮತ್ತು ವಿಷ್ಣುವಿನ ಏನು ಮಾಡ್ತಾ ಇದೀವಪ್ಪ ಅಂದ್ರ ಉಬ್ಬು ಶಿಲ್ಪಗಳು, ಉಬ್ಬು ಶಿಲ್ಪಗಳನ್ನ ನಾವು ಯಾರ ಕಾಲದಲ್ಲಿ? ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಎಲ್ಲಿ ನೋಡ್ತಾ ಇದ್ದೇವೆ? ಬಾದಾಮಿಯ ಗುಹೆಯಲ್ಲಿ ನೋಡ್ತಾ ಇದ್ದೇವೆ. ಬಾದಾಮಿಯ ಗುಹೆಯಲ್ಲಿ ನಾವು ಏನು ನೋಡಾಕತ್ತದಪ್ಪ ಅಂದ್ರ ನಟರಾಜನ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪವನ್ನ ನಾವು ನೋಡಾಕತ್ತೇವೆ. ಅದರ ಜೊತೆಗೆ ಇಲ್ಲಿ ನಾವು ಪಟ್ಟದ ಕಲ್ಲಿನ ದೇವಾಲಯಗಳಲ್ಲಿ ಇನ್ನೊಂದು ಯಾವಪ್ಪ ಅಂದ್ರ ವಿರೂಪಾಕ್ಷ ದೇವಾಲಯ. ಪಟ್ಟದ ಕಲ್ಲಿನಲ್ಲಿ ಯಾವ ದೇವಾಲಯ? ವಿರೂಪಾಕ್ಷ ದೇವಾಲಯವನ್ನ ನಾವು ನೋಡಾಕತ್ತೇವೆ. ಅದು ಪಟ್ಟದ ಕಲ್ಲಿನಲ್ಲಿ ಕಂಡು ಬರ್ತಕ್ಕಂಥ ದೇವಾಲಯ ವಿರೂಪಾಕ್ಷ ದೇವಾಲಯ. ಸುಂದರವಾಗಿದೆ, ಗಾತ್ರದಲ್ಲಿ ದೊಡ್ಡದಾಗಿದೆ. ಅದರ ಜೊತೆಗೆ ಈ ಪಟ್ಟದ ಕಲ್ಲು ಅಂತಕ್ಕಂಥದ್ದು ಯುನೆಸ್ಕೋ ಪಟ್ಟಿಗೆ ಸೇರಿದೆ. ಪಟ್ಟದ ಕಲ್ಲು, ಈ ಪಟ್ಟದ ಕಲ್ಲು ಅಂತಕ್ಕಂಥದ್ದು ಯುನೆಸ್ಕೋ ಪಟ್ಟಿಗೆ ಸೇರಿದೆ. ಹಾಗಾದ್ರೆ UNESCO, United Nations Educational Scientific Cultural and Organisation ಅಂತ ನೋಡ್ತಾ ಇದ್ದೀವಿ. ಹತ್ತೊಂಬತ್ ನೂರ ನಲವತ್ತೈದರಲ್ಲಿ ಯುನೆಸ್ಕೋ ಸ್ಥಾಪನೆಯಾಯಿತು. ಫ್ರಾನ್ಸ್ನ ಪ್ಯಾರಿಸ್ಕೋದಲ್ಲಿ ಇದರ ಕೇಂದ್ರ ಕಚೇರಿಯನ್ನು ನೋಡ್ತಾ ಇದ್ದೇವೆ. ಈ ಒಂದು ಆ, ಯಾವುದೇ ಯುನೆಸ್ಕೋ ಪಟ್ಟಿಗೆ ಪಟ್ಟದ ಕಲ್ಲು ಅಂತಕ್ಕಂಥದ್ದು ಸೇರಿದೆ. ಅದರ ಜೊತೆಗೆ ಕರ್ನಾಟಕದಲ್ಲಿ ನಾವು ಹಂಪಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ಯಾರು ನೋಡ್ತಾ ಇದ್ದೀವಿ? ಪಟ್ಟದ ಕಲ್ಲನ್ನು ನೋಡ್ತಾ ಇದ್ದೇವೆ, ಐಹೊಳೆಯನ್ನು ನೋಡ್ತಾ ಇದ್ದೇವೆ. ಅದರ ಜೊತೆಗೆ ಪಶ್ಚಿಮ ಘಟ್ಟಗಳನ್ನು ಸಹ ನೋಡ್ತಾ ಇದ್ದೇವೆ. ಇವೆಲ್ಲ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದ್ದಾವೆ. ಹಾಗಾದ್ರೆ ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಕರೀತಾರೆ. ಈ ರೀತಿಯಾಗಿ ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳಲ್ಲಿ ನಾವು ಯಾರ್ಯಾರು ನೋಡಿದ್ರಿ? ಗಂಗರ ಬಗ್ಗೆ ನೋಡಿದ್ರಿ. ಅತಿ ದೀರ್ಘಕಾಲ ಆಳ್ವಿಕೆಯನ್ನ ಮಾಡಿರ್ತಕ್ಕಂತಹ ಗಂಗರ ಮನೆತನ. ಅದೇ ರೀತಿಯಾಗಿ ಅವರ ನಂತರ ಬಂದಿರತಕ್ಕಂತಹ ಬಾದಾಮಿ ಚಾಲುಕ್ಯರ ರಾಜ ಮನೆತನ, ಅವರ ಪ್ರಸಿದ್ಧ ಅರಸರ ಬಗ್ಗೆ ನೋಡಿದು ಅವರ ಸಾಮ್ರಾಜ್ಯದ ಅವನತಿಗೆ ಕಾರಣವಾಗಿರ್ತಕ್ಕಂಥ ರಾಜ ಮನೆತನ, ರಾಷ್ಟ್ರಕೂಟರ ಮನೆತನ, ಅವರು ನೀಡಿರ್ತಕ್ಕಂಥ ಕೊಡುಗೆಗಳನ್ನು ಸಹ ನಾವು ನೋಡಿದು ಪರೀಕ್ಷಾ ದೃಷ್ಟಿಯಿಂದ ಬಹಳ ಪ್ರಮುಖವಾಗಿರ್ತಕ್ಕಂತಹ ಒಂದು ಟಾಪಿಕ್ ಆಗಿದೆ. ಅದಕ್ಕಾಗಿ ಈ ಒಂದು ವಿಡಿಯೋ ನಿಮ್ಮ ಒಂದು ಪರೀಕ್ಷಾ ದೃಷ್ಟಿಯಿಂದ ಬಹಳ ಉಪಯುಕ್ತವಾಗಿದೆ. ಹಾಗಾಗಿ ತಾವೆಲ್ಲರೂ ಇದರ ನೋಟ್ಸ್ ಅನ್ನ ಮಾಡಿಕೊಳ್ಳಿ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ ಅಂತ ಹೇಳ್ತಾ ಮತ್ತೆ ನಾಳಿನ ಕ್ಲಾಸಿನಲ್ಲಿ ದಕ್ಷಿಣ ಭಾರತದ ಮತ್ತೆ ಪ್ರಾಚೀನ ರಾಜ್ಯ ವಂಶಗಳ ಮುಂದಿನ ಭಾಗವನ್ನ ನಾವು ನಾಳಿನ ಕ್ಲಾಸಿನಲ್ಲಿ ಹೇಳೋಣ. ಹಾಗಾದ್ರೆ ಇಲ್ಲಿಯವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಮತ್ತೆ ನಾಳಿನ ಕ್ಲಾಸಿನಲ್ಲಿ ಮತ್ತೆ ಇದರ ಮುಂದಿನ ಭಾಗವನ್ನು ಹೇಳುತ್ತೇನೆ. ಅಲ್ಲಿವರೆಗೆ ತಮಗೆಲ್ಲರಿಗೂ ಶುಭರಾತ್ರಿ.